ಪೆಟ್ರೋಲ್ ಡೀಸೆಲ್ ಅನ್ನು ನಿಯಮಿತವಾಗಿ ಬಳಕೆ ಮಾಡಿ ನಮ್ಮ ಮುಂದಿನ ತಲೆಮಾರಿಗೆ ಜೋಪಾನ ಮಾಡುವ ಜೊತೆಗೆ ಪರಿಸರ ಸಂರಕ್ಷಣೆಗೆ ಎಥೆನಾಲ್ನಂತಹ ಪರ್ಯಾಯ ಇಂಧನವನ್ನು ಬಳಸಬೇಕು ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಎಂಬ ಸತ್ಯ ಅರಿಯಬೇಕು ಅಂತ ಕೆಆರ್ಪೇಟೆ ಸರ್ಕಾರಿ ಪಾಲಿಟೆಕ್ನಿಕ್ ಪ್ರಾಂಶುಪಾಲ ಹುಲಿವಾನ್ ನಾಗರಾಜು ಅವರು ಮನವಿ ಮಾಡಿದರು ಜಾಗತಿಕ ತಾಪಮಾನದ ನಿಯಂತ್ರಣವು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಇಂಧನ ಉಳಿತಾಯದ ಪ್ರತಿಫಲವು ನಮ್ಮ ಮುಂದಿನ ತಲೆಮಾರಿಗೆ ಅಗತ್ಯವಾಗಿ ಬೇಕಾಗಿರುವುದರಿಂದ ಇಂಧನ ಉಳಿಸಿ ಪರಿಸರ ಸಂರಕ್ಷಣೆ ಮಾಡುವುದು ನಮ್ಮೆಲ್ಲರ ಜವಾಬ್ದಾರಿ ಜವಾಬ್ದಾರಿಯಾಗಿದೆ ಅಂತ ಕೆಆರ್ಪೇಟೆ ಸರ್ಕಾರಿ ಪಾಲಿಟೆಕ್ನಿಕ್ ಪ್ರಾಂಶುಪಾಲ ಎಚ್ ಎಸ್ ನಾಗರಾಜ್ ಅವರು ಹೇಳಿದರು ಅವರು ಇಂದು ಕೆಆರ್ಪೇಟೆ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಬ್ಯೂರೋ ಆಫ್ ಎನರ್ಜಿ ಎಫಿಸಿಎನ್ಸಿ ಹಾಗೂ ಕಾಲೇಜು ತಾಂತ್ರಿಕ ಶಿಕ್ಷಣ ಇಲಾಖೆ ರಾಜ್ಯ ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ನಿಗಮ ಇವರ ಸಹಯೋಗದಲ್ಲಿ ಪಂಪ್ ಉಪಕರಣಗಳ ತಂತ್ರಜ್ಞರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಬಿಇಇ ಸ್ಟಾರ್ ಲೆವೆಲ್ ಉಳ್ಳ ಇಂಧನ ದಕ್ಷ ಪಂಪ್ ಉಪಕರಣಗಳ ಕುರಿತು ತರಬೇತಿ ಮತ್ತು ಜಾಗೃತಿ ಕಾರ್ಯಕ್ರಮವನ್ನು ಸಸಿಗೆ ನೀರುಣಿಸುವ ಮೂಲಕ ಉದ್ಘಾಟಿಸಿ ಅವರು ಮಾತನಾಡಿದರು ಈ ಕಾರ್ಯಕ್ರಮದಲ್ಲಿ ವಿದ್ಯುತ್ ವಿಭಾಗಾಧಿಕಾರಿ ಎಎಸ್ ಹಿಮಲತಾ ಯಾಂತ್ರಿಕ ವಿಭಾಗಾಧಿಕಾರಿ ಎಂಎನ್ ಲೋಕೇಶ್ ದೂರಸಂಪರ್ಕ ವಿಭಾಗಾಧಿಕಾರಿ ಮಂಜಪ್ಪಗೌಡ ಕಾಮಗಾರಿ ವಿಭಾಗದ ಎಸ್ ನಾಗೇಶ್ ಗಣಕಯಂತ್ರ ವಿಭಾಗದ ಆಶಾಲತಾ ವಿಜ್ಞಾನ ವಿಭಾಗದ ಚಂದ್ರ ಮೌಳೇಶ್ವರ ಕಚೇರಿ ಅಧೀಕ್ಷಕ ಸುರೇಖಾ ಹಾಗೂ ಕಾರ್ಯಕ್ರಮ ಸಂಯೋಜಕರಾದ ಮಹಾಲಿಂಗೇಗೌಡ ಸಿದರ್ಶನ್ ಅಸ್ಮತ್ ಶಶಿಕಲಾ ಚಾಂದಿನಿ ನಂದಿನಿ ಸೇರಿದಂತೆ ವಿದ್ಯಾರ್ಥಿಗಳು ವಿವಿಧ ಕಂಪನಿಗಳ ಪ್ರತಿನಿಧಿಗಳು ಭಾಗವಹಿಸಿದರು ವರದಿ ಮಹೇಶ್ ಕರೋಟಿ ಸುದ್ದಿ ನಾಯಿ ಟಿವಿ ಕೆಆರ್ಪೇಟೆ ಅರಿವು ಮೂಡಿಸುವಂತ ಕಾರ್ಯಕ್ರಮವನ್ನ ಎಲ್ಲ ತಾಂತ್ರಿಕ ಸಂಸ್ಥೆಗಳಲ್ಲಿ ಮಾಡಬೇಕು ಅನ್ನೋ ಉದ್ದೇಶ ಕರ್ನಾಟಕ ಸರ್ಕಾರದ ಅಧೀನದಲ್ಲಿ ಕಾರ್ಯನಿರ್ವಹಿಸ್ತಾ ಇರತಕ್ಕಂಥ ಕರ್ನಾಟಕ ರಾಜ್ಯ ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ನಿಗಮ ಹಾಗೂ ಕೇಂದ್ರ ಸರ್ಕಾರದ ಅಂಗಸಂಸ್ಥೆಯಾದ ಬ್ಯೂರೋ ಆಫ್ ಎನರ್ಜಿ ಎಫಿಷಿಯನ್ಸಿ ಈ ಎರಡು ಸಂಸ್ಥೆಗಳ ಉದ್ದೇಶ ವಿದ್ಯುತ್ ಅನ್ನ ಸಂರಕ್ಷಣೆ ಮಾಡುವಂತದ್ದು ಮತ್ತೆ ಬಳಸುವಂತದ್ದು ಎಫಿಷಿಯಂಟ್ ಆಗಿ ಅಂತಂದ್ರೆ ಸಂರಕ್ಷಣೆ ಮಾಡುವಂತ ಅರ್ಥ ಅಂತಂದ್ರೆ ಉಳಿಸಿ ಅಂತಂದ್ರೆ ಬಳಸ್ತೇನೆ ಉಳಿಸಿ ಅಲ್ಲ ರಾಷನಲ್ ಯೂಸ್ ಮಾಡಬೇಕು ಎಫಿಷಿಯಂಟ್ ಆಗಿ ಬಳಕೆ ಮಾಡಬೇಕು ಅನ್ನೋದು ಅದು ಅರ್ಥ ಅಂದ್ರೆ ವಿಥೌಟ್ ಲೂಸಿಂಗ್ ಅವರ್ ಕಂಪರ್ಟ್ ನೀವು ಕೂತಿದೀವಿ ಇಷ್ಟೊಂದು ಜನ ನಮ್ಗೆಲ್ಲ ಶೆಕೆ ಹಾಕಿದ್ರೆ ಫ್ಯಾನ್ ಹಾಕೊಂಡಿದೀವಿ ಇದು ನಮ್ಮ ಕಂಫರ್ಟ್ ಗೋಸ್ಕರ ನಾವು ಬಳಸ್ತಾ ಇದೀವಿ ಬೆಳಕು ಸಾಕಷ್ಟಿಲ್ಲ ಗಾಳಿ ಆಗ್ತಾನೆ ಇದೆ ಶಾರ್ಟೇಜ್ ಆಗ್ತಾನೆ ಇದೆ ಅಷ್ಟೊಂದು ಡಿಮ್ಯಾಂಡ್ ಇದೆ ನಮ್ಮ ಜನಸಂಖ್ಯೆನೂ ಹಾಗೇನೆ ಇದೆ ಅಲ್ವಾ ಹಾಗಾಗಿ ನಾವು ಅದನ್ನ ಬಹಳ ವಿವೇಕ ಇರುತ್ತೆ ಬಳಸಬೇಕು ಅದನ್ನ ಅವ್ರು ಹೇಳ್ತಾರೆ ಯೂಸ್ ದ ಎಫಿಷಿಯನ್ಸಿ ಯೂಸ್ ದ ಎನರ್ಜಿ ವಿತೌಟ್ ಲೂಸಿಂಗ್ ಯುವರ್ ಕಂಫರ್ಟ್ನೆಸ್ ಅಂದ್ಬಿಟ್ಟು ನಾವು ಚೆಕೆನಲ್ಲಿ ಫ್ಯಾನ್ ಹಾಕೊಂಡೆ ಚಳಿಯಲ್ಲಿ ಹೀಟರ್ ಹಾಕೊಂಡೆ ಅಥವಾ ಬೆಳಕಿಲ್ಲದೆ ಇರಬೇಡಿ ಅಂತ ಹೇಳಲ್ಲ ಅವರು ಆದ್ರೆ ನೀವು ಸ್ವಿಚ್ ಆಫ್ ಅಂತ ಹೇಳ್ತಾರೆ ಒಂದು ಲೈಟ್ ಬೇಕು ನಿಮ್ಗೆ ಬೇಡ ಅವಶ್ಯಕತೆ ನೀವು ಹಾಲಲ್ಲಿ ಹೋಗಿದ್ದೀರಾ ನಿಮ್ಮ ರೂಮಲ್ಲಿ ಹಾಲಲ್ಲಿರೋ ಲೈಟ್ ಮಾಡಿ ಗೊತ್ತಾಯ್ತಾ ನೀವು ರೂಮ್ ಅಲ್ಲಿ ಹೋಗ್ತಾ ಇದ್ದೀರಾ ಟಿವಿ ಹಾಲಲ್ಲಿ ಸುಮ್ಮನೆ ಹಾನ್ ಆಗಿದೆ ಅಂತಂದ್ರೆ ಆಕ್ಯುಪೆನ್ಸಿ ಲೈಟಿಂಗ್ ಅಂತ ಹೇಳ್ತಾರೆ ಲೈಟಿಂಗ್ ಅಂತಂದ್ರೆ ಹೊಸ ಹೊಸ ಕಮರ್ಷಿಯಲ್ ಬಿಲ್ಡಿಂಗ್ ನಲ್ಲಿ ಆಕ್ಯುಪೆನ್ಸಿ ಸೆನ್ಸರ್ ಆಕ್ಯುಪೆನ್ಸಿ ಸೆನ್ಸರ್ ಅಂತಂದ್ರೆ ಯಾರಾದ್ರೂ ಒಬ್ಬ ವ್ಯಕ್ತಿ ಆದ್ರೆ ಲೈಟ್ ಆನ್ ಆಗುತ್ತೆ ಮತ್ತೆ ಆ ವ್ಯಕ್ತಿ ಹೊರಗಡೆ ಹೋಗ್ ತಕ್ಷಣ ಆಟೋಮೆಟಿಕ್ ಆಗಿ ಆಫ್ ಆಗುತ್ತೆ ಮತ್ತೆ ದೊಡ್ಡ ದೊಡ್ಡ ಕಮರ್ಷಿಯಲ್ ಬಿಲ್ಡಿಂಗ್ ಗಳು ದೊಡ್ಡ ದೊಡ್ಡ ಗೋಡೌನ್ ಗಳಲ್ಲಿ ತುಂಬಾ ಲೈಟಿಂಗ್ ಇರ್ತವೆ ಅಂತ ಕಡೆ ಒಬ್ಬ ವ್ಯಕ್ತಿ ಮತ್ತೆ ಹೊರಗಡೆ ಹೋಗ್ಬೋದು ಅಷ್ಟು ಲೈಟ್ ಆನ್ ಆಗಿರುತ್ತೆ ಆ ಇಂಥ ಕಡೆ ಆಕ್ಯುಪೆಂಟಿ ಸೆನ್ಸರ್ ಬಳಕೆ ಬರುತ್ತೆ ಅಂದ್ರೆ ಆ ವ್ಯಕ್ತಿ ಹೊರಗಡೆ ಹೋಗುತ್ತ ಹೋಗಿದ ತಕ್ಷಣ ನೋ ಆಕ್ಯುಪೈಡ್ ಏರಿಯಾ ಯಾರು ಇಲ್ಲ ಅಲ್ಲಿ ಅವಾಗ ಅವ್ರು ಆಫ್ ಆಗ್ತವೆ ನೋಡಿರ್ಬೋದು ಸ್ಟ್ರೀಟ್ ಲೈಟ್ಗಳು ಆಗಿರ್ತವೆ ರಾತ್ರಿ ಹೊತ್ತು ಆಟೋಮೆಟಿಕ್ ಆನ್ ಆಗುತ್ತೆ ಮೊದಲೆಲ್ಲ ಯಾವ್ದೋ ಗ್ರಾಮ ಪಂಚಾಯತಿ ಆಪರೇಟರ್ಗೋ ತಾಲೂಕ್ ಪಂಚಾಯತಿ ಆಪರೇಟರ್ಗೋ ಇಂಥವ್ರಿಗೆ ಅದ್ರ ಕಂಟ್ರೋಲ್ ಕೊಡ್ತಾ ಇದ್ರು ಹ್ಮ್ ಅವರು ಯಾವ್ದೋ ಫಂಕ್ಷನ್ ಹೋಗಿ ಕೆಲವು ಸಂದರ್ಭಗಳಲ್ಲಿ ಬೆಳಿಗ್ಗೆ ಎಂಟು ಗಂಟೆ ಆದ್ರೂ ದೀಪಗಳು ಈಗ ಅಲ್ಲೂ ಕೂಡ ಇದನ್ನ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ ಎನರ್ಜಿ ಕನ್ಸರ್ವೇಶನ್ ಆಕ್ಟ್ ಅಲ್ಲಿ ಇದನ್ನ ಮಾಡಬೇಡಿ ಅಂತ ಹೇಳಲ್ಲ ಆದರೆ ನಮ್ಮ ಕಾರ್ಯಕ್ರಮ ಮುಗಿದ ನಂತರ ನಾವೆಲ್ಲ ಹೋಗ್ತೀವಿ ಹೊರ ಹೋದ ನಂತರನೂ ಕೂಡ ನೀವು ಇಲ್ಲಿ ವಿದ್ಯುತ್ ದೀಪಗಳನ್ನ ಆನ್ ಮಾಡಿಕೊಂಡು ಫ್ಯಾನ್ಗಳು ರನ್ ಆಗ್ತಾ ಇದೆ ಅಂತಂದ್ರೆ ಅದು ದುರ್ಬಳಕೆ ಆಗುತ್ತೆ ಅದು ವೇಸ್ಟ್ ಆಗುತ್ತೆ ಅದನ್ನ ಮಾಡಬೇಡಿ ಅದನ್ನ ರಾಷನಲ್ ಯೂಸ್ ಅಂತ ಹೇಳ್ತೀವಿ ವಿವೇಕದಿಂದ ನಾವು ಶಕ್ತಿನ ಬಡಿಸಬೇಕು ಅನ್ನೋದು ಅದರ ಉದ್ದೇಶ ಯಾಕೆ ಅಂತಂದ್ರೆ ಇವತ್ತು ವಿದ್ಯುತ್ತನ್ನು ನಾವು ಉತ್ಪಾದನೆ ಮಾಡ್ತಾ ಇರೋದು ಬಹುಪಾಲು ಎಂಬತ್ತು ಪರ್ಸೆಂಟ್ ಇಂಧನ ನಾವು ಯಾವ್ದನ್ನು ಬಳಸ್ತಾ ಇದ್ದೀವಿ ಫಾಸಿಲ್ ಫಿಯರ್ನ ಬಳಸ್ತಾ ಇದ್ದೀವಿ ಫಾಸಿಲ್ ಫಿಯರ್ ಅಂತಂದ್ರೆ ಭೂಮಿ ಒಳಗಡೆ ಸಿಗ್ತಾ ಇರುವಂತ ಇಂಧನ ಕಲ್ಲಿದ್ದಲ್ಲಿ ಇರ್ಬೋದು ನ್ಯಾಚುರಲ್ ಗ್ಯಾಸ್ ಇರ್ಬೋದು ಅಥವಾ ಆಯಿಲ್ ಇರ್ಬೋದು ಇವತ್ತು ಡೀಸೆಲ್ ಜೆನೆಟಿಕ್ ಗಳಲ್ಲಿ ತುಂಬಾ ಡೀಸೆಲ್ ಬರ್ ಮಾಡ್ತಾ ಇದ್ದೀವಿ ಕಲ್ಲಿದ್ದಲ್ ಬರ್ ಮಾಡ್ತಾ ಇದ್ದೀವಿ ಹಾಗೆ ನ್ಯಾಚುರಲ್ ಯೂಸ್ ಮಾಡ್ತಾ ಗ್ಯಾಸ ಏನಾಗ್ತಾ ಇದೆ ನಮಗೆ ಮಾಲಿನ್ಯ ಜಾಸ್ತಿ ಆಗ್ತಾ ಇದೆ ಮಾಡೋದ್ರಿಂದ ಕಾರ್ಬನ್ ಪರ್ಸೆಂಟೇಜು ನಮ್ಮ ವಾತಾವರಣದಲ್ಲಿ ಜಾಸ್ತಿ ಆಗ್ತಾ ಇದೆ ಗ್ಲೋಬಲ್ ವಾರ್ಮಿಂಗ್ ಆಗ್ತಾ ಇದೆ ಅದನ್ನೆಲ್ಲ ಇವತ್ತು ದಿವಸ ನಾವು ಅನುಭವಿಸ್ತಾ ಇದ್ದೀವಿ ಅಲ್ವಾ ಇವತ್ತು ಟೆಂಪರೇಚರ್ ಜಾಸ್ತಿ ಆಗ್ತಾ ಇದೆ ಮೂವತ್ತೆಂಟು ನಲವತ್ತು ಡಿಗ್ರಿ ಟೆಂಪರೇಚರ್ ನಾವು ಹಿಂದೆಂದು ಕೇಳಿಲ್ಲ ಮೈಸೂರು ಮಂಡ್ಯ ಇಂಥ ನಗರಗಳಲ್ಲಿ ಇಷ್ಟೊಂದು ಟೆಂಪರೇಚರ್ ಇರುವಂತ ದಿನಗಳಿಲ್ಲ ಇತಿಹಾಸ ಸೃಷ್ಟಿ ಆಗ್ತಾ ಇದೆ ಮೂವತ್ತೆಂಟು ಮೂವತ್ತೊಂಬತ್ತು ಹೀಗೆ ಹೋಗ್ತಾ ಇದೆ ರಾಯಚೂರು ಬಳ್ಳಾರಿ ಆ ಕಡೆ ಎಲ್ಲ ತುಂಬಾ ತಾಪಮಾನ ಜಾಸ್ತಿ ಅಂತ ನಾವು ಕೇಳ್ತಾ ಇದ್ವಿ ಆ ತಾಪಮಾನ ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ ನಮ್ಮ ಮುಂದಿನ ಪೀಳಿಗೆ ಏನ್ ಮಾಡ್ಬೇಕಾಗಿದೆ ಅಲ್ವಾ ಹಾಗಾಗಿ ನಮ್ಮ ಮುಂದಿನ ಪೀಳಿಗೆಗೋಸ್ಕರ ನಾವು ಈ ಮಾಲಿನ್ಯ ಮಾಲಿನ್ಯದ ಪ್ರಮಾಣ ಮಾಲಿನ್ಯನೇ ಇದ್ದು ಸೋಲಾರ್ ಎನರ್ಜಿಯಿಂದ ನಾವು ವಿದ್ಯುತ್ ಉತ್ಪಾದನೆ ಮಾಡಿದ್ರೆ ನಮ್ಗೆ ಮಾಲಿನ್ಯ ಇರೋದೇ ಇಲ್ಲ ಮತ್ತೆ ಬಿಸಿಲು ಯಾವಾಗಲೂ ಸಿಗುತ್ತೆ ಸೂರ್ಯ ಇದ್ದೇ ಇರುತ್ತೆ ಅಲ್ವಾ ಬಳಸ್ತಾ ಇರಬಹುದು ಗಾಳಿಯನ್ನ ಮಿಂಡ್ ಪವರ್ ನಾವು ಇತರವಾಗಿ ಬಳಸ್ಬೋದು ಯಾಕೆ ಅದರಲ್ಲೂ ಭಾರತದಂತ ಒಂದು ದೇಶದಲ್ಲಿ ಇದು ಅತ್ಯಂತ ಅಗತ್ಯ ಯಾತಿ ಕೈವತ್ಯ ಹೇಳಿ ಕೇಳಿಸ್ಕೊಳ್ಳಿ ಹೇಳಿ ಇಡೀ ಪ್ರಪಂಚಕ್ಕೆ ಹೋಲಿಸ್ಕೊಂಡ್ರೆ ನಮ್ಮಲ್ಲಿರೋ ಇಂಧನಗಳ ಮೂಲ ಕೇವಲ ಒಂದು ಪರ್ಸೆಂಟ್ ಕಲ್ಲಿದ್ದಲ್ಲಿ ಇರ್ಬೋದು ನ್ಯಾಚುರಲ್ ಗ್ಯಾಸ್ ಇರ್ಬೋದು ಆಯಿಲ್ ಆಯಿಲ್ ನಿಮಗೆ ಸಿಗೋದು ಕಮ್ಮಿನೇ ನಮ್ಮಲ್ಲಿ ಹಾಗಾಗಿ ಕೇವಲ ಒಂದು ಪರ್ಸೆಂಟ್ ಮಾತ್ರ ಇದೆ ಆದರೆ ಇಡೀ ಪ್ರಪಂಚದಲ್ಲಿ ಹದಿನಾರು ಪರ್ಸೆಂಟ್ ಆಗಿದ್ದೀವಿ ಸಿಕ್ಸ್ಟೀನ್ ಪರ್ಸೆಂಟ್ ಆಫ್ ಫ್ರಮ್ ಇಂಡಿಯಾ ನಮ್ಮ ಕಾಂಟ್ರಿಬ್ಯೂಷನ್ ಹದಿನಾರು ಪರ್ಸೆಂಟ್ ಜನಸಂಖ್ಯೆ ನಾವಿದ್ದೀವಿ ನಾವ್ ಇಟ್ಕೊಂಡಿರೋದು ಬರೀ ಒನ್ ಪರ್ಸೆಂಟ್ ಇಂಧನ ಗೊತ್ತಾಗ್ತಿದ್ಯಾ ಇದು ಇಲ್ಲಿ ಕೇವಲ ನಲವತ್ತು ನಲವತ್ತೈದು ವರ್ಷಗಳಲ್ಲಿ ಹೋಗೋದಂತೆ ನಮ್ಮ ಹತ್ರ ಕಲ್ಲಿದ್ದಲು ಸಾಕಷ್ಟಿದೆ ಆದರೆ ನಮ್ಮ ಇಂಡಿಯಾದಲ್ಲಿ ಸಿಗುವಂತ ಕಲ್ಲಿದ್ದಲು ಎಷ್ಟು ಧೂಳಿಂದ ಮತ್ತೆ ಹೊಗೆಯಿಂದ ಅದು ಹೊರ ಸೂಸುತ್ತೆ ಅಂತಂದ್ರೆ ಅದು ಕಾರ್ಬನ್ ಕಂಟೆಂಟ್ ಜಾಸ್ತಿ ಆಗುತ್ತೆ ಅದರಲ್ಲಿ ಧೂಳು ಮತ್ತೆ ಕಾರ್ಬನ್ ಹೈಡ್ರೇಟ್ ಜಾಸ್ತಿ ಬರೋದ್ರಿಂದ ಹೊಗೆ ಜಾಸ್ತಿ ಬರೋದ್ರಿಂದ ಅದನ್ನ ಒಳ್ಳೆ ಕ್ವಾಲಿಟಿ ಅಂತ ಹೇಳೋದಿಲ್ಲ ಹಾಗಾಗಿ ಕೂಡ ನಾವು ಹೊರಗಡೆಯಿಂದಲೇ ತರಿಸ್ಕೊಳ್ತೀವಿ ತರಿಸ್ಕೊಂಡು ಆದಷ್ಟು ಪಲೀಷನ್ನ ಫ್ರೀ ಮಾಡ್ಕೊಟ್ಟು ಹಾಗಾಗಿ ಮತ್ತೆ ನಮ್ಮಲ್ಲಿ ಬೇಡಿಕೆ ಮತ್ತೆ ಪೂರೈಕೆ ಡಿಮ್ಯಾಂಡ್ ಅಂಡ್ ಸಪ್ಲೈ ಎರಡು ಇದೆ ಒಂಥರ ಫಾಸ್ಟ್ ಫುಡ್ ನೀವು ಯಾವುದೇ ಫಾಸ್ಟ್ ಫುಡ್ ಹೋಟೆಲ್ ಹೋಗಿ ಕೆಲವೊಂದು ಹೋಟೆಲ್ಗಳಲ್ಲಿ ಆ ದೋಸೆ ಆಗ್ತಾ ಇರ್ತದೆ ಆಗ್ಲೇ ಖಾಲಿ ಆಗ್ತಾ ಇರುತ್ತೆ ಹಾಗೆ ನಿಮಗೆ